ಏಡೆನ್ಸ್ ನ್ಯೂಸ್ನಲ್ಲಿ ಈಗ ಮತ್ತೊಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Edens News.
ಆನೇಕಲ್ನಲ್ಲಿ ಅವಘಡ, ಕಾರ್ಮಿಕನಿಗೆ ಮಾರಣಾಂತಿಕ ಹಲ್ಲೆ.
Breaking news.
ನಿರ್ಮಾಣ ಹಂತದ ಅಪಾರ್ಟ್ಮೆಂಟ್ನಲ್ಲಿ ಮಣ್ಣು ಕುಸಿತ.
Edens News.
Chidambaram ಜೀವ ಕಳೆದುಕೊಂಡಿದ್ದು ಹೇಗೆ?
Breaking news.
ಬಿಲ್ಡರ್ಗಳ ನಿರ್ಲಕ್ಷ್ಯ, ಸ್ಥಳೀಯರ ಆಕ್ರೋಶ ಜೋರು, ನ್ಯಾಯ ಸಿಗುತ್ತಾ?
Edens News. Breaking news.
ಆನೇಕಲ್ನಲ್ಲಿ ಅವಘಡ, ನಿರ್ಮಾಣ ಹಂತದ ಅಪಾರ್ಟ್ಮೆಂಟ್ನಲ್ಲಿ ಮಣ್ಣು ಕುಸಿತ.
Edens News.
ಚಿದಂಬರಂ ಜೀವ ಕಳೆದುಕೊಂಡಿದ್ದು ಹೇಗೆ?
Breaking news. Edens News.
ಬಿಲ್ಡರ್ಗಳ ನಿರ್ಲಕ್ಷ್ಯ, ಸ್ಥಳೀಯರ ಆಕ್ರೋಶ ಜೋರು.
Breaking news.
ಆನೇಕಲ್ನಲ್ಲಿ ಅವಘಡ ಸಂಭವಿಸಿದ್ದು, ನಿರ್ಮಾಣ ಹಂತದ Apartment ಅಲ್ಲಿ ಮಣ್ಣು ಕುಸಿತ ಆಗಿದೆ.
Edens News. Edens News.
ಬಿಲ್ಡರ್ಗಳ ನಿರ್ಲಕ್ಷ್ಯ ನಿರ್ಲಕ್ಷ್ಯ ಸ್ಥಳೀಯರ ಆಕ್ರೋಶ ಜೋರಾಗಿದ್ದು, ಆನೇಕಲ್ನಲ್ಲಿ ಮಣ್ಣು ಕುಸಿತದಿಂದಾಗಿ ಕಾರ್ಮಿಕ ಸಾವನ್ನಪ್ಪಿದ್ದಾನೆ.
Breaking news. Edens News. Breaking news.
Anekal ತಾಲೂಕಿನ ಸರ್ಜಾಪುರ ಹೋಬಳಿಯ ವರ್ತೂರು ರಸ್ತೆಯಲ್ಲಿರುವ ಮನಸ್ಕಂದ ಬಿಲ್ಡರ್ಸ್ನ ಬಹುಮಡಿಯ ಕಟ್ಟಡ ನಿರ್ಮಾಣ ಕಾಮಗಾರಿ ನಡೆಯುತ್ತಿದ್ದ ಸ್ಥಳದಲ್ಲಿ ದುರ್ಘಟನೆ ಸಂಭವಿಸಿದೆ. ಪರಿಣಾಮ ಒಬ್ಬ ಕಾರ್ಮಿಕ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತ ಕಾರ್ಮಿಕ ಚಿದಂಬರಂ ಚಿದಂಬರಂ ತಿಗಳ ಚೌಡೇದನಹಳ್ಳಿ ನಿವಾಸಿಯಾಗಿದ್ದು, ಒಳಚರಂಡಿ ಕಾಮಗಾರಿಗಾಗಿ ಮಣ್ಣು ತೆಗೆಯುತ್ತಿದ್ದಾಗ ಈ ದುರ್ಘಟನೆ ಸಂಭವಿಸಿದೆ ಎಂದು ತಿಳಿದು ಬಂದಿದೆ. ಘಟನೆ ನಡೆದ ತಕ್ಷಣ ಸ್ಥಳೀಯರು ಹಾಗೂ ಪೊಲೀಸರು ಸ್ಥಳಕ್ಕೆ ಧಾವಿಸಿ ರಕ್ಷಣಾ ಕಾರ್ಯ ಕೈಗೊಂಡಿದ್ದಾರೆ. ಅಗ್ನಿಶಾಮಕ ದಳದ ಸಿಬ್ಬಂದಿ ಕೂಡಲೇ ಸ್ಥಳಕ್ಕೆ ಆಗಮಿಸಿ ಮಣ್ಣಿನಲ್ಲಿ ಹೂತು ಹೋಗಿದ್ದ ಚಿದಂಬರಂ ಅವರ ಶವವನ್ನ ಹೊರತೆಗೆದು ವೈದೇಹಿ ಆಸ್ಪತ್ರೆಗೆ ರವಾನಿಸಿದ್ದಾರೆ. ಸ್ಥಳಕ್ಕೆ ವರ್ತೂರು ಪೊಲೀಸರು ಮತ್ತು ಬೆರಳಚ್ಚು ತಜ್ಞರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಲಾಗುತ್ತಿದ್ದು, ಸ್ಥಳಕ್ಕೆ ಬಿಲ್ಡರ್ ಕಿಶೋರ್ ರೆಡ್ಡಿ ಸೇರಿದಂತೆ ಯಾವುದೇ ಬಿಲ್ಡರ್ ಆಗಮಿಸಿಲ್ಲ ಎಂದು ಮೃತರ ಕುಟುಂಬಸ್ಥರು ಆರೋಪಿಸಿದ್ದಾರೆ. ಮೃತ ಚಿದಂಬರಂ ಅವರ ಕುಟುಂಬಸ್ಥರಾದ ಕುಟುಂಬಸ್ಥರು ಮತ್ತಿತರರು ಬಿಲ್ಡರ್ಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಘಟನೆ ನಡೆದ ಸುಮಾರು ನಾಲ್ಕು ಗಂಟೆಗಳ ನಂತರವೂ ಬಿಲ್ಡರ್ಗಳು ಸ್ಥಳಕ್ಕೆ ಬಾರದ ಹಿನ್ನೆಲೆಯಲ್ಲಿ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕಾರ್ಮಿಕರ ಸುರಕ್ಷತೆ ಮತ್ತು ನಿರ್ಲಕ್ಷ್ಯದ ಬಗ್ಗೆ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ ಸಂಬಂಧಿಕರು ದುರಂತಕ್ಕೆ ಕಾರಣರಾದವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ಮಾಹಿತಿಗಾಗಿ ನಿರೀಕ್ಷೆ ಮಾಡಲಾಗ್ತಿದೆ.
ಹೋಗುತ್ತೆ ಅಣ್ಣ, ಮಣ್ಣು ರೋಡಲ್ಲಣ್ಣ. ಅವ್ರೇನ ಇಲ್ಲೇ ಅಮ್ಮ, ಹಾಂ, ಇಲ್ಲೇ ಯಾಕೆ ಸರ್ ಶಿಫ್ಟ್ ಮಾಡಿಸೋ ಸರ್?
ಏನು ಪ್ರಾಬ್ಲಮ್, ಎಷ್ಟೊತ್ತಿಗಾಯಿತು, ಏನು ಇನ್ಸಿಡೆಂಟ್, ಏನು ಈ ಥರ ಮಣ್ಣು ಕುಸಿದೆ ಅಂತ ಗೊತ್ತಾಯಿತು?
ಸರ್, ಇವರು ರಿಂಗ್ ಕೆಲಸ ಮಾಡೋರು. ಡೈಲಿ ಇಲ್ಲಿ ಕಂಪನಿಯಲ್ಲೇ ರೆಗ್ಯುಲರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಇವತ್ತು ಜೆ ಸಿ ಬಿಯಲ್ಲಿ ಮಣ್ಣು ತೆಗೆದು ರಿಂಗ್ ಇಳಿಸೋವಾಗ ಮಣ್ಣು ಸುತ್ತ ಲೂಸಿದೆ. ಇವ್ರು ಯಾರು ಇನ್ಚಾರ್ಜ್ ಅವರು ಇಂಜಿನಿಯರ್ಗಳು ಯಾರು ಫಾಲೋ ಅಪ್ ಮಾಡಿಲ್ಲ. ಇವರು ಒಬ್ಬರೇ ಕೆಳಗಡೆ ಇಳಿದಿದ್ದಾರೆ, ಇವರು ಪಕ್ಕದಲ್ಲಿ ಇದ್ದಿದ್ದಾರೆ. ಇವ್ರು ಪಕ್ಕದಲ್ಲಿ ಇರೋವಾಗ ಇವರು ಕೆಳಗೆ ಇಳಿದ ತಕ್ಷಣ ಮೂರು ರಿಂಗ್ ಕೆಳಗಡೆ ಇಳಿಸಿದ್ದಾರೆ. ಇಳಿಸಿ ಹಿಂಗೆ ತಿರ್ಗಷ್ಟು ಸುತ್ತ ಇರೋ ಮಣ್ಣುಗಳು ಕುಸ್ತೋಯ್ತು. ಇವರು ಬಂದು ಪಕ್ಕದಲ್ಲಿ ನಿಂತ್ಕೊಂಡು ಎಲ್ಲರೂ ಇಲ್ಲಿರೋ ಮಕ್ಕ ಜನಗಳಿಗೆ ಕೇಳ್ತಾವ್ರೆ, ಬನ್ನಿ ಬನ್ನಿ ಈ ಥರ ಆಗೋಯ್ತು ಅಂತ. ಒಬ್ಬರೂ ಇಲ್ಲಿ ಬಂದು ಅವ್ರಿಗೆ ಯಾರು ಕಾಪಾಡೋಕೆ ಯಾರು ಒಬ್ಬರೂ ಓಡ್ ಬಂದಿಲ್ಲ. ಇಲ್ಲಿ ಎಲ್ಲ ಓಡೋಗ್ಬಿಟ್ರು ದೂರ. ಅವ್ರು ಎಲ್ಲರೂ ಹತ್ರ ಬಂದು ಒಬ್ಬ ಸಹಾಯ ಮಾಡಿದರೆ, ಮಣ್ಣನ್ನ ತೆಗೆದಿದ್ರೆ ಇಮ್ಮಿಡಿಯೇಟ್ ಅವ್ರ ಪ್ರಾಣ ಕಾಪಾಡ್ಬೋದಾಯ್ತು. ಇವತ್ತು ಅವ್ರ ಪ್ರಾಣ ಕಳ್ಕೊಂಡಿದ್ದಾರೆ. ಈ ಪ್ರಾಣ ಕಳ್ಕೊಂಡ್ರ ಮೇಲೆ ಕೂಡ ಈ ಜನ ಯಾರು ಒಬ್ಬ ಸೊ ಒಬ್ಬ ಇನ್ಚಾರ್ಜ್ ಆಗಲಿ, ಒಬ್ಬ ಇನ್ ಸೈಟ್ ಇಂಜಿನಿಯರ್ ಆಗಲಿ, ಇಲ್ಲ ಲ್ಯಾಂಡ್ ಓನರ್ ಆಗಲಿ, ಇಲ್ಲ ಬಿಲ್ಡರ್ ಆಗಲಿ, ಒಬ್ಬರೂ ಬಂದು ಇವ್ರಿಗೆ ಒಂದು ಸಹಕಾರ ಮಾಡಿಕೊಟ್ಟಿಲ್ಲ. ಎಲ್ಲರೂ ಪೊಲೀಸಲ್ಲಿಗೆ ಬಂದು ಅವ್ರನ್ನ ಮಣ್ಣಿಂದ ಆಚೆ ತೆಗೆದು ಪಿಕಾಸಿ ಗಡಪಾರೆ ಮಮ್ಟಿ ಎತ್ಕೊಂಡು ಆ ಮಣ್ಣನ್ನ ಆಚೆ ತೆಗೆದು ಬಾಡಿ ಆಚೆ ಇಟ್ಕೊಂಡು ಈಗ ಪೋಸ್ಟ್ ಮಾಡೋಕೆ ತಗೊಂಡು ಹೋಗಿದ್ದಾರೆ ವೈದ್ಯಕೀಯ. ನಾವು ಇನ್ನು ಯಾವುದಕ್ಕೂ ನನಗೆ ನ್ಯಾಯ ಸಿಕ್ಕೋವರೆಗೂ ನಾನು ಇನ್ನು ಹೋಗಲ್ಲ ಅಂತ ಇಲ್ಲಿ ನಿಂತಿದ್ದೀವಿ ಸರ್.
ಯಾರು ಇಲ್ಲಿವರು ಕೆಲಸ ಕರ್ಸ್ಕೊಂಡವ್ರು ನಿಮಗೆ ಸ್ಪಂದನೆ ಮಾಡಲಿಲ್ಲ?
ಯಾರು ಒಬ್ಬರೂ ಇಲ್ಲಿ ಕರ್ಸ್ಕೊಂಡು ಹೋಗಿರೋರು ಇನ್ಚಾರ್ಜ್ ಅವರು ಯಾರು ಒಬ್ಬರೂ ಬಂದಿಲ್ಲ ಸರ್.
ಎಷ್ಟೊತ್ತು ಸರ್ ಆಗಿರೋದು ಇನ್ಸಿಡೆಂಟ್?
ಸರ್, ಇವತ್ತು ಅದು ಮ- ಸಾಯಂಕಾಲ ನಾಲ್ಕುವರೆಗೆ ಆಗಿರೋದು. ಇವಾಗ ಟೈಮು ಎಂಟು ಮುಕ್ಕಾಲಾಯಿತು. ಇವಾಗವರೆಗೂ ಒಬ್ಬರೂ ನಮ್ಮ ಹತ್ರ ಬಂದು ಇಲ್ಲಿ ಇದಾಗಿದೆ ಹಿಂಗೆ ನೋಡಬೇಕು ಅಂತ ಒಬ್ಬರೂ ಸಹಾಯ ಮಾಡೋಕೆ ಬಂದಿಲ್ಲ. ಒಬ್ಬ ಇಂಜಿನಿಯರ್ ಆಗಲಿ, ಇಲ್ಲ ಸೈಟ್ ಇಂಜಿನಿಯರ್ ಆಗಲಿ, ನೀವು ನೋಡಿ ಇಲ್ಲಿ ಗೇಟ್ ಇರ್ಬೋದು, ನೋಡ್ಬೋದು ನೀವು. ಇಲ್ಲಿ ಒಂದು ಸೆಕ್ಯೂರಿಟಿ ಗೇಟ್ ಕೂಡ, ಆ ಸೆಕ್ಯೂರಿಟಿ ಕೂಡ ಇಲ್ಲಿ ಇಲ್ಲಿ ಯಾರು ಬಂದು ಸಪೋರ್ಟ್ ಮಾಡಿಲ್ಲ. ಇವಾಗವರೆಗೂ ಇಲ್ಲಿ ಒಂದು ಐವತ್ತು ನೂರು ಜನ ಇದ್ದೀವಿ, ಒಬ್ಬರೂ ಬಂದು ಒಂದು ಸೆಕ್ಯೂರಿಟಿ ಕೂಡ ಇದು ಆಗಿದೆ ಅಂತ ನಮಗೊಂದು ಮಾಹಿತಿ ಕೊಟ್ಟಿಲ್ಲ.
ಸರ್, ಮುಂದಿನ ಹೋರಾಟ ಏನು?
ಮುಂದಿನ ಹೋರಾಟ ನಮಗೆ ನ್ಯಾಯ ಸಿಕ್ಕವರೆಗೂ ನಾವು ಪೋಸ್ಟ್ ಮಾಡಿ ಬಾಡಿ ತೊಗೊಳ್ಳಲ್ಲ ಸರ್. ಅದು ಒಂದು ದಿನ ಅಲ್ಲ, ಒಂದು ವಾರ ಆಗಲಿ, ಹತ್ತು ದಿನ ಆದರೂ ಕೂಡ ಆ ಬಾಡಿನ ಇಲ್ಲಿಂದ ಆಚೆ ತೊಗೊಂಡು ಹೋಗಲ್ಲ. ನಮ್ಮ ಅಲ್ಲಿ ಏನಾಗಿದೆ ಅವ್ರ ಅನ್ಯಾಯಕ್ಕೆ ಪರಿಹಾರ ಕೊಡಬೇಕು, ಅವ್ರಿಗೆ ನ್ಯಾಯ ಸಿಕ್ಕಬೇಕು. ಸಿದ್ದಮರ ನ್ಯಾಯ ಸಿಕ್ಕವರೆಗೂ ನಾವು ಬಾಡಿನ ಆಚೆ ತೊಗೊಂಡು ಹೋಗಲ್ಲ ಸರ್.
ಹ್ಯಾಂಡ್ ಸ್ಟ್ರೆಚರ್ ಇಲ್ಲನಾ?
ಏ, ಅದೆಲ್ಲಿ ಬರ್ತಣ?
ಬಾಯಲ್ಲಿ ಹಂಗೆ ಕೈ ಬರ್ರಿ ಬರ್ಲಿ.